ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ಕೆ. ಶ್ರೀ ಉಡೆಲಕ್ಷ್ಮಿ ದೇವಿಗೆ ಮಳೆ ನಿಮಿತ್ತ ಉಡಿ ತುಂಬುವ ಕಾರ್ಯಕ್ರಮ ಜರುಗಿತು. ಕೊಪ್ಪಳದ ಕುಕನೂರು ತಾಲೂಕಿನ ಯರೇಹಂಚಿನಾಳ ಗ್ರಾಮದ ಹೊರವಲಯದಲ್ಲಿರುವ ಶ್ರೀ ಉಡೆಲಕ್ಷ್ಮಿ ದೇವಿಗೆ ಮಳೆ ನಿಮಿತ್ತವಾಗಿ ಉತ್ತರಿ ಮಳೆ ಕೂಡಿದಾಗ ಪ್ರತಿ ವರ್ಷದಂತೆ ಈ ವರ್ಷವೂ ಪೂರ್ವಜರ ಪದ್ಧತಿಯಂತೆ ಗ್ರಾಮದ ಭಕ್ತರು ಶ್ರೀ ಉಡೆಲಕ್ಷ್ಮಿಗೆ ಬೆಳಿಗ್ಗೆ 6 ಗಂಟೆಗೆ ವಿಶೇಷ ಪೂಜೆ ಸಲ್ಲಿಸಿ, ರುದ್ರಾಭಿಷೇಕ ಮಾಡಿ, ಗ್ರಾಮ ದೇವತೆಗೆ ಸೀರೆಯನ್ನ ಉಡಿಸಿ, ಬಳೆ ತೊಡಿಸಿ, ಹಾಲು ತುಪ್ಪ ನೈವೇದ್ಯದ ಜೊತೆಗೆ ಜೋಳದ ಸಂಗಟ್ಟಿ ಸಾಂಬಾರ್ ನೈವೇದ್ಯದಿಂದ ಪೂಜೆ ಸಲ್ಲಿಸಿ ಶ್ರೀ ಉಡೆಲಕ್ಷ್ಮೀ ದೇವಿಗೆ ಉಡಿ ತುಂಬುವ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಲಾಯಿತು. ನಂತರ ಗ್ರಾಮದ ಎಲ್ಲ ಭಕ್ತರಿಗೆ ಶ್ರೀ ಉಡೆ ಲಕ್ಷ್ಮೀದೇವಿ ಆವರಣದಲ್ಲಿ ಆಯೋಜಿಸಲಾಗಿದ್ದ ಈ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಮಹಿಳೆಯರು ಗುಂಪು ಗುಂಪಾಗಿ ತೆರಳಿ ಮನೆಯಿಂದ ಸಿಹಿ ಪದಾರ್ಥಗಳನ್ನ, ನೈವೇದ್ಯಗಳನ್ನ ಮಹಿಳೆಯರು ಭಕ್ತಿಯಿಂದ ಶ್ರೀ ಉಡೆ ಲಕ್ಷ್ಮೀ ದೇವಿಗೆ ಪೂಜೆ ಸಲ್ಲಿಸಿ ಶ್ರೀ ಲಕ್ಷ್ಮೀ ದೇವಿಯ ದರ್ಶನ ಪಡೆದು ಪೂಜೆಯ ನಂತರ ಗ್ರಾಮದ ಮಹಿಳೆಯರು, ಯುವಕರು, ಹಿರಿಯರು, ಬೇರೆ ಬೇರೆ ಊರಿನಿಂದ ಬಂದ ಭಕ್ತರು ಸೇರಿದಂತೆ ಅನೇಕರು ಭಕ್ತರು ರುಚಿ ರುಚಿಯಾದ ಸಿಹಿ ತಿಂಡಿಯ ಶಿರಾ ಸಂಗಟ್ಟಿನ ಸಾರಿನ ಪ್ರಸಾದವನ್ನು ವಿಜೃಂಭಣೆಯಿಂದ ಸ್ವೀಕರಿಸಿ ಸರ್ವಧರ್ಮದ ಎಲ್ಲಾ ಭಕ್ತರು ಆನಂದಿಸಿದರು ಎಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರು ಇವರು ತಿಳಿಸಿದರು. ಈ ಸಂದರ್ಭದಲ್ಲಿ ಶ್ರೀ ಉಡೆಲಕ್ಷ್ಮೀದೇವಿ ಟ್ರಸ್ಟ್ ಕಮಿಟಿಯ ಸದಸ್ಯರು, ಗ್ರಾಮದ ಎಲ್ಲ ಸದ್ಭಕ್ತರು, ಗುರು ಹಿರಿಯರು, ಇನ್ನಿತರರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ವರದಿ ಆನ್ಲೈನ್ ಟಿವಿ.